ನಮಸ್ಕಾರ ಸ್ನೇಹಿತರೆ, AJ ಎಜುಕೇಷನ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ರಾಷ್ಟ್ರೀಯ ಯಕ್ಷಗಾನ ತರಬೇತಿ ಕೇಂದ್ರ ಎಲ್ಲಿದೆ? ಆಪ್ಷನ್ಸ್: ಬಳ್ಳಾರಿ, ಹುಬ್ಬಳ್ಳಿ, ಕೋಲಾರ, ಉಡುಪಿ. ಸರಿಯಾದ ಉತ್ತರ ಉಡುಪಿ. ಗುಬ್ಬಿ ಕಂಪನಿಯ ಬಗ್ಗೆ ಪ್ರಬಂಧ ಬರೆದು ಡಾಕ್ಟರೇಟ್ ಪದವಿ ಪಡೆದವರು ಯಾರು? ಆಪ್ಷನ್ಸ್: ರೆಂಜಾಳ ಗೋಪಾಲ, ಸಿಂಧುವಳ್ಳಿ ಅನಂತಮೂರ್ತಿ, ಸಿದ್ದಲಿಂಗಯ್ಯ, ಜಿ ದೇಶಪಾಂಡೆ. ಸರಿಯಾದ ಉತ್ತರ ಸಿಂಧುವಳ್ಳಿ ಅನಂತಮೂರ್ತಿ. ಕಪಿಲಾ ನದಿ ಹುಟ್ಟುವ ಸ್ಥಳ ಯಾವುದು? ಆಪ್ಷನ್ಸ್: ವಯನಾಡು, ತಲಕಾವೇರಿ, ಗೋದಾವರಿ, ಆಲಮಟ್ಟಿ. ಸರಿಯಾದ ಉತ್ತರ ವಯನಾಡು. ಲಾಗೋಸ್ ಯಾವ ದೇಶದ ರಾಜಧಾನಿಯಾಗಿದೆ? Options: Australia, Namibia, Nigeria, German. ಸರಿಯಾದ ಉತ್ತರ ನೈಜೀರಿಯಾ. ಮನುಷ್ಯನ ದೇಹದಲ್ಲಿ ಎಷ್ಟು ಲೀಟರ್ ರಕ್ತ ಇರುತ್ತದೆ? ಆಪ್ಷನ್ಸ್: ಆರು, ಹತ್ತು, ಇಪ್ಪತ್ತು, ಐದು. ಸರಿಯಾದ ಉತ್ತರ ಐದು.